ಈವ್ನಿಂಗ್ ಮನೇಲಿ ಏನಾದರೂ ಹೂಕೋಸಿತ್ತು ಅಂತ ಹೇಳಿದ್ರೆ ನಾನು ಅದ್ರಲ್ಲಿ ಮಾಡೋದು ಒಂದೇ ಒಂದು ರೆಸಿಪಿ ಅಂತ ಹೇಳಿದ್ರೆ ಗೋಬಿ ಮಂಚೂರಿಯನ್. ನನ್ನ ಹಸ್ಬೆಂಡ್ ಹಾಗೆ ನನ್ನ ಮಗು ಇಬ್ಬರೂ ನನಗೆ ಇಂಟ್ರವರ್ಟ್. ಯಾಕೆ ಅಂತ ಹೇಳಿದ್ರೆ ನಾನು ಹೊರಗಡೆ ಹೋಗಿ ಏನಾದರೂ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಆದರೆ ನನ್ನ ಹಸ್ಬೆಂಡ್ ನನ್ನ ಮಗು ಇಬ್ಬರು ಹಾಗಲ್ಲ, ಮನೇಲಿ ಏನಾದರೂ ಮಾಡಿದ್ರೆ ಸಾಕು ಅವ್ರಿಗೆ ಅದನ್ನೇ ಇಷ್ಟಪಟ್ಟು ತಿಂತಾರೆ. ನಾನು ವಾರಕ್ಕೆ ಒಂದ್ಸತಿ ಏನಾದರೂ ಹೊರಗಡೆ ಹೋಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಬಟ್ ಅವ್ರಿಗೆ ಯಾವುದಕ್ಕೂ ಇಷ್ಟನೇ ಪಡೋದಿಲ್ಲ. ಅದರಲ್ಲೂ ನನ್ನ ಮಗು ಅಂತೂ ಅವನಿಗೆ ಸ್ವಲ್ಪ ಹಣ್ಣುಗಳಿದ್ರೆ ಸಾಕಾಗ್ಬಿಡುತ್ತೆ. ಈ ಥರದ್ದೆಲ್ಲ ಮನೇಲಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾನೆ ಹೊರತು ಕೇಳಿಬಿಟ್ಟು ತೊಗೊಂಬನ್ನಿ ಅಂತ ಹೇಳ್ಬಿಟ್ಟು ತರಿಸ್ಕೊಂಡು ತಿನ್ನೋ ಅಂಥ ಅಭ್ಯಾಸ ಅವನಿಗೂ ಇಲ್ಲ. ಮಂಚೂರಿಯನ್ ಅಂದರೆ ನಂಗೆ ತುಂಬಾ ಇಷ್ಟ. ಕಾಲೇಜ್ ಡೇಸಲ್ಲಿ ಹಾಸ್ಟೆಲಲ್ಲಿ ಇರುವಾಗ ಕೆಲವೊಮ್ಮೆ ಹಾಸ್ಟೆಲ್ ಊಟ ಬೇಜಾರಾಯಿತು ಅಂದಾಗ ಕಾಲೇಜ್ ಕ್ಯಾಂಟೀನ್ಗೆ ಹೋಗಿ ಸೀದಾ ಆರ್ಡರ್ ಮಾಡಿ ತಿಂತಿದ್ದಿದ್ದು ಒಂದೇನೆ, ಅದು ಗೋಬಿ ಮಂಚೂರಿಯನ್ ಅಥವಾ ಗೋಬಿ ರೈಸ್. ಅಷ್ಟಿಷ್ಟ ನನಗೆ. ಅದೊಂಥರ ಮೆಮೊರೀಸ್ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ಇಷ್ಟು ಜನ ಫ್ರೆಂಡ್ಸ್ಗಳು ಸೇರಿಕೊಂಡು ಅದನ್ನೇ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ವಿ ಒಂದು ಹೊತ್ತಿನ ಊಟದ ಥರ. ಕೇಳ್ತಾರೆ ಹೊರಗಡೆಯಿಂದ ಏನಾದರೂ ತೊಗೊಂಬರ್ತಿದ್ರೆ ಹೇಳಮ್ಮ ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು. ಆದರೆ ನನಗೆ ಹೊರಗಡೆಯಿಂದ ತೊಗೊಂಬಂದಿರೋದು ಮನೇಲಿ ತಿನ್ನಬೇಕು ಅಂದರೆ ಇಷ್ಟ ಆಗಲ್ಲ. ಹಾಗಾಗಿ ಅವ್ರು ಹೊರಗಡೆ ಕರ್ಕೊಂಡು ಹೋಗಲ್ಲ, ನಾನು ಹೊರಗಡೆ ತಿನ್ನಲ್ಲ ಅನ್ನೋ ರೀತಿ ಆಗ್ಬಿಡುತ್ತೆ. ಯಾರಿಗಾದ್ರೂ ಈ ರೀತಿ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ರೆಸಿಪಿನ ಫಸ್ಟ್ ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ, ಒಂದ್ಸಲ ಚೆಕ್ ಮಾಡಿ.